Welcome to Aruna Kannada YouTube channel. ಇವಾಗ ಬಂದ್ಬಿಟ್ಟು ನಮ್ಮಮ್ಮ ಲಕ್ಷ್ಮಿ ಹಬ್ಬ ಇದೆ ಅಲ್ವಾ, ಅದಕ್ಕೆ ಇವಾಗೇನೆ ಹೂವು ಎಲ್ಲ ಪೋಣಿಸ್ತಿದ್ದಾರೆ. ಅಲ್ಲಿ ಬಂದ್ಬಿಟ್ಟು ಆ ಹೂವದಲ್ಲಿ ಹುಳ ಸಿಕ್ತು, ಅದನ್ನು ವಿಡಿಯೋ ಮಾಡಿಕೊಂಡೆ. ಇವಾಗ ಬಂದು ಏನೇನು ಐ ಅಡುಗೆ ಐಟಮ್ ಬೇಕು ಅದೆಲ್ಲ ಮಾಡ್ತಿದ್ದಾರೆ. ಅದು ಬಂದ್ಬಿಟ್ಟು ನಾನೇ ಮೆಹಂದಿ ಬಿಡಿಸಿದ್ದು, ನಾನು ನಮ್ಮ ತಂಗಿಗೆ ಅವ್ರಿಗೆಲ್ಲ ಬಿಡಿಸ್ದೆ. ಆಮೇಲೆ ಇಲ್ಲಿ ಎಲ್ಲ ಫ್ರೈ ಆವಾಗ ತಿನ್ನೋದಕ್ಕೆ ನೈಟ್ ಆಗಿತ್ತಲ್ವ, ಆವಾಗ ತಿನ್ನೋದಕ್ಕೆ ಮಮ್ಮಿ ಬೋಂಡ ಮಾಡ್ತಿದ್ರು. ಮೆಹಂದಿನ ತೊಳೆದೆ, ಅದು ಬೇಗ ತೊಳೆದ್ಬಿಟ್ನಲ್ಲ, ಅದಕ್ಕೆ ಆ ಕಲರ್ ಬಂದಿದೆ. ಇದು ಬಂದ್ಬಿಟ್ಟು ನಾನು ಡ್ರಾಯಿಂಗ್ ಮಾಡ್ತಿದ್ದೆ ಆವಾಗ ಇದನ್ನು ಕೂಡ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೆ.
ಓಕೆ ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟು ನಮ್ಮಮ್ಮ ಲಕ್ಷ್ಮೀ ದೇವ್ರಿಗೆ ಏನೇನು ಬೇಕೋ ಅದು ಸ್ವೀಟ್ಸ್ ಎಲ್ಲ ಮಾಡ್ತಿದ್ದಾರೆ, ಬನ್ನಿ. ಇವಾಗ ಟೈಮ್ ಬಂದು ಒಂದು ಗಂಟೆ ಆಗ್ತಾ ಬಂತು. ನೋಡಿ, ಇವಾಗ ನಾನು ಮನ್ಕೊಳಕ್ಕೆ ಹೋಗಬೇಕು. ಮನ್ಕೊಂಡು ಮತ್ತೆ ಎದ್ದೇಳ್ತೀನಿ. ನಮ್ಮಮ್ಮ ಇವತ್ತು ಮನ್ಕೊಳಲ್ಲ, because item ಎಲ್ಲ ಮಾಡಬೇಕು, ಅದಕ್ಕೋಸ್ಕರ. ಇಲ್ಲಾಗಲೇ ನಮ್ಮ ತಂಗಿ ಮನ್ಕೊಂಡಿದ್ದಾಳೆ. ಇವಾಗ ನಮ್ಮ ಡ್ಯಾಡಿ ಫೋನ್ ಚಾರ್ಜ್ ಹಾಕ್ಬೇಕು. ಚಾರ್ಜ್ ಹಾಕ್ಬಿಟ್ಟು ಓಕೆ ಫ್ರೆಂಡ್ಸ್, ಇವಾಗ ನಾನು ಕೂಡ ನಿದ್ದೆ ಮಾಡೋಕ್ಕೆ ಹೋಗಬೇಕು. ಒಂದು ಗಂಟೆ ಆಯಿತು ಟೈಮ್, ನಾನು ಅವಾಗೆ ತೋರಿಸ್ದೆ. ಇವಾಗ ನಾನು ನಿದ್ದೆ ಮಾಡೋಕ್ಕೆ ಹೋಗ್ತಾಯಿದ್ದೀನಿ, ಆಮೇಲೆ ಮತ್ತೆ ಎದ್ದೊಳ್ತೀನಿ. ಈಗ ನನಗೆ ನಿದ್ದೆ ಬರ್ತಿದೆ. ನಿದ್ದೆ ಮಾಡ್ದಾದ್ಮೇಲೆ ಸಿಗ್ತೀನಿ ನಿಮಗೆ.
ಶ್ರೀ ಶ್ರೀ ಸುಖಿ ಸುಮಂಗಳಾಂಗಿನಿ ಸರ್ವ ಇಷ್ಟ ಸುಪ್ರದಾಯಿನಿ.
ಓಕೆ, ಇವಾಗ ಬಂದು ನಾನು ಬೆಳಗ್ಗೆ ಎದ್ದಿದ್ದೀನಿ. ಆ್ಯಕ್ಚುಲಿ ನೈಟೇ ಒಂದು ಗಂಟೆಗೆ ಮಲ್ಕೊಂಡೆ ಅಲ್ವಾ ನಾನು, ತ್ರೀ ಓ ಕ್ಲಾಕೆಲ್ಲ ಎದ್ದೇಳೋಣ ಅಂದ್ಕೊಂಡೆ. ಬಟ್ ನಾನು ನಿದ್ದೆ ಬಂದುಬಿಟ್ಟಿತ್ತಲ್ವ, ಬೆಳಗ್ಗೆ ಎದ್ದೀನಿ. ಬೆಳಗ್ಗೆ ಟೈಮ್ ಎಷ್ಟು? ಟೈಮ್ ನೋಡಿ ಏಯ್ಟ್ ಫಿಫ್ಟಿ ಟೂ ಆಯಿತು. ನಮ್ಮಮ್ಮ ಪೂಜೆನ ಎಲ್ಲ ಐದೂವರೆಗೆ ಶುರು ಮಾಡಿ ಐದು ಹಾಂ ಆರು ಮುಕ್ಕಾಲಿಗೆ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ದಾರೆ. ಇನ್ನು ನಾನು ಬಾತ್ ಮಾಡಬೇಕು, ನಮ್ಮ ತಂಗಿ ಬಾತ್ ಮಾಡಬೇಕು. ನಮ್ಮ ಮಮ್ಮಿ ಮಾತ್ರ ಫ್ರೆಶ್ ಆಗಿ ಪೂಜೆ ಎಲ್ಲ ಮಾಡಿ ಕುತ್ಕೊಂಡಿದ್ದಾರೆ. ಅವರು ನಿನ್ನೆ ನೈಟೆಲ್ಲ ನಿದ್ದೆ ಕೂಡ ಮಾಡಿಲ್ಲ. ನಾವು ಮಾತ್ರ ಆರಾಮಾಗಿ ನಿದ್ದೆ ಹೊಡ್ಕೊಂಡಿದ್ದೀವಿ.
ಈ ವಿಡಿಯೋ ಮಾಡಿರೋದು ಬಂದ್ಬಿಟ್ಟು ನಾನು ಮಧ್ಯಾಹ್ನ ಆಗಿತ್ತು, ಆವಾಗ ನಾನು ಮನ್ಕೊಂಡಿದ್ದೆ. ಆವಾಗ ನಮ್ಮ ತಂಗಿ ನಾನು ಹೆಂಗೆ ಯೂಟ್ಯೂಬ್ ಬ್ಲಾಗ್ ಶುರು ಮಾಡ್ಬೇಕಾದ್ರೆ ಹೆಂಗೆ I I welcome to Aruna Kannada YouTube channel ಆ ಥರ ಎಲ್ಲ ಅವಳು ಮಾಡ್ತಿದ್ಲು. ಅದನ್ನು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ.
ಬಾಗಿನ ತಂದೆ ನಮ್ಮ ಕಂಪಲ್ಲಿ ಚೆಲ್ಲು ಸುಮರಾಶಿಯಿಂದ ಸುಮಾರು ಕಟ್ಟಿರುವೆ ನಮ್ಮ ಬಂಗಾರ ಕಾಲ್ಗೆಜ್ಜೆ. ಕಮಲದ ಮಗದೋಡೆ ಕಮಲವ ಕಣ್ಣೋಡೆ ಕಮಲವ ಕೈಯಲ್ಲಿ ಹಿಡಿದೋಡೆ, ಕಮಲವ ಕೈಯಲ್ಲಿ ಹಿಡಿದೋಡೆ. ಬಾರಮ್ಮ.
ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಮಮ್ಮಿ ಮತ್ತು ನಮ್ಮ ತಂಗಿ ಎಲ್ಲ ಶ್ಲೋಕ ಹೇಳಿ ಎಲ್ಲ ಮುಗೀತು. ದೇವರಿಗೆ ಪೂಜೆ ಕೂಡ ಮಾಡಿದ್ದಾರೆ.
ಇವಳು ಈ ಥರ ರೆಡಿ ಆಗ್ತಾಳೆ. ಫಸ್ಟು ಈ ಹೇರ್ನ ಟೈ ಮಾಡಬೇಕು, ಅದಕ್ಕೆ ಕೈಯಲ್ಲಿ ರಿಬ್ಬನ್ ಹಿಡ್ಕೊಂಡಿದ್ದೀನಿ. ನನಗೆ ಹೇರ್ನ ಟೈ ಮಾಡಿದಾದ್ಮೇಲೆ ಸಿಗ್ತೀನಿ.
ಇದು ಬಂದ್ಬಿಟ್ಟು ಅಮ್ಮ ಅರ್ಶಿನ ಕುಂಕುಮಗೆ ಎಲ್ಲ ರೆಡಿ ಮಾಡ್ತಿದ್ದಾರೆ.
ಓಕೆ, ಇವಾಗ ಪೂಜೆ ಎಲ್ಲ ಮುಗೀತು. ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಆಯಿತು. ನಮ್ಮ ಮಮ್ಮಿ ಎಲ್ಲ ಅರ್ಶಿನ ಕುಂಕುಮ ಕೊಟ್ಟರು, ಎಲ್ಲರೂ ಬಂದರು. ಕೊನೆಗೆ ಇವಾಗ ಪೂಜೆ ಎಲ್ಲ ಮುಗೀತಲ್ವ ಪೂಜೆ ಎಲ್ಲ ಮುಗೀತಲ್ವ ಅದಕ್ಕೆ ನಾನು ಸೇಬೆಕಾಯಿ ತಿಂತಿದ್ದೆ. ನಮ್ಮ ಮಮ್ಮಿ ಅಲ್ಲಿ ಏನೇನು ವೆರೈಟಿ ಐಟಮ್ ಅಡುಗೆ ಮಾಡಿದ್ದಾರೆ ಬನ್ನಿ ನೋಡಿ. ಇಲ್ಲಿ ಪೂರಿ ಮಾ ಪೂರಿ ಮಾಡೋದಕ್ಕೆ ಹಿಟ್ಟನ್ನ ಒಸಿತಿದ್ದಾರೆ. ಕರ್ಜಿಕಾಯಿ ಮಾಡಿದ್ದಾರೆ, ರವೆ ಉಂಡೆ, ಆಮೇಲೆ ಚಟ್ನಿ, ಪಾಯಸ, ಚಿತ್ರಾನ್ನ ಚಿತ್ರಾನ್ನ.
ಪೂಜೆ ಎಲ್ಲ ಮುಗೀತಲ್ವ, ಅದಕ್ಕೆ ದೃಷ್ಟಿ ಎಲ್ಲ ತೆಗೀತಿದ್ರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬಾಯ್.